ಪೂರ ತಂಗಳವರನ್ನು ಇವತ್ತು ನಾವೆಲ್ಲ ಅಗಳಿದ್ದೇವೆ. ರಾತ್ರಿ ಸುಮಾರು ಹನ್ನೊಂದುವರೆ ಹನ್ನೆರಡು ಗಂಟೆ ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನ ಸುಮಾರು ಒಂದು ಐದಾರು ಕಿಲೋಮೀಟರ್ ದೂರದಲ್ಲಿ ತನ್ನ ವಾಹನಗಳನ್ನು ನಿಲ್ಲಿಸಿ ನಡ್ಕೊಂಡು ಬರುವಂತ ಒಂದು ಸಂದರ್ಭವನ್ನು ನಾನು ನೋಡಿದ್ದೇನೆ. ಬಹುಶಃ ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿದರೆ, ಎಲ್ಲರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾದರೆ ಜನ ಅವನನ್ನು ಅವರನ್ನು ಯಾವ ರೀತಿ ಸ್ವೀಕಾರ ಮಾಡ್ತದೆ ಅಂತ ಊರ ತಂಗಲ್ ನೋಡಿ ನಾವು ಕಲಿಬೇಕಾಗಿದೆ.
لا إله إلا الله. الفاتحة.
ಸಮಾಜ ದೊಡ್ಡ ವ್ಯಕ್ತಿಯನ್ನು ಕಲ್ಕೊಂಡಿದೆ.
أعوذ بالله من الشيطان الرجيم.
ಇವರು ಬಹುಶಃ ನಿದರ್ಶನ.
بسم الله الرحمن الرحيم.
ಇವರು ಒಂದು ಧರ್ಮದವರಿಗೆ ಮಾತ್ರ ಗುರುಗಳಾಗಿದ್ದದಲ್ಲ, ಎಲ್ಲಾ ಧರ್ಮದವರನ್ನು ಕೂಡ ಇವರು ಅವರಿಗೆ ಆಶೀರ್ವಾಚನ ಮಾಡುವುದು, ಅವರ ಆಶೀರ್ವಾದ ಕೊಡುವುದು, ಅವರ ಮಾರ್ಗದರ್ಶನವನ್ನು ಕೊಡುತ್ತಾ ಇಷ್ಟೊಂದು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿ.
الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم.